ಇಲ್ಲೇ ಬಂದ್ವಿ ನಾವು, ಅವಾಗ ನಿಂತ್ಕೊಂಡು ವಾಪಸ್ ಹೋಗಿದ್ವಲ್ಲ.
ಈಗ ಹಾರ್ಕೊಂಡು ವಾಪಸ್ ಬಂದ್ವಿ.
ಅಲ್ಲಿ ಇನ್ನೊಂದು ಕಡೆ ಸ್ಟಾರ್ ವಾರ್ಸ್ ಇದರಲ್ಲಿ ನಮಗೆ ಗಿಮಿಕ್ ಆಗೋಯ್ತು. ಅಲ್ಲೇನೋ ಫೋಟೋ ಆಮೇಲೆ ದುಡ್ಡು ಕೊಟ್ಕೊಂಡು ತಗೊಳ್ಳೋದಕ್ಕೆ ಆ ಥರ ಮಾಡಿಟ್ಟಿದ್ರು. ಗೊತ್ತೂ ಆಗಲಿಲ್ಲ ಒಳಗೇನಿದೆ ಅಂತ. ಗೊತ್ತಾಗಿದ್ದಿದ್ರೆ ಒಂದು ಸ್ವಲ್ಪನಾದರೂ ಟೈಮ್ ಇದಾಗ್ತಿತ್ತು. ಮತ್ತೆ ಇದೇ ಜಾಗಕ್ಕೆ ಬಂದ್ವಿ. ಆವಾಗಿಂದ ಇಲ್ಲೇ ಸುತ್ತಿರ್ತಾ ಇದ್ದೀವಿ. ನಮ್ಮದು ಬೇರೆ ಕಡೆನೂ ಹೋಗೋಕ್ಕಾಗ್ತಾ ಇಲ್ಲ. ಅಲ್ಲಿ ಸಿಕ್ಕಾಪಟ್ಟೆ ಕ್ಯೂ ಇರುತ್ತೆ ಒಂದೊಂದು ಗೇಮ್ಸ್ ಆಡೋದಕ್ಕೂ ಕೂಡ. ಯಾವ್ದು ಎಲ್ಲೆಲ್ಲಿ ಇರುತ್ತೆ ಅಂತಲೂ ಗೊತ್ತಾಗಲ್ಲ. ಫುಲ್ ಟಯರ್ಡ್ ಟೈಪ್ ಆಗಿಬಿಡತ್ತೆ. ನಾವು ಇದುವರೆಗೂ ಆಡಿದ್ದು ಅಂದರೆ ಆ ಟ್ರೈನ್ ಒಂದೇ ಹೋಗಿದ್ದು. ಇವಾಗ ಇದೊಂದು ಹೋಗ್ತಾ ಇದ್ದೀವಿ. ಹೋಪ್ಫುಲಿ ನಾವು ಆಮೇಲೆ ಎಂಡಿಂಗ್ ಹೋದ್ಮೇಲೆ ಮತ್ತೆ ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ದೆ ಇದ್ರೆ ಸಾಕು. Finally we made it into inside.
Degree inversions, sharp turns, sudden drops, and stops.
ಒಳಗೆ ಬಂದ.
ಗೊತ್ತಾಗ್ತದೆ ನಂಗೆ ಆ ಗೇಮ್ ಆಡೋ ಸಿಗ್ತಿತ್ತಿಲ್ಲ ಇದು.
ಹೌದು, ಅಪ್ಪ ಇದ್ದಿದ್ದಕ್ಕೆ ಆಯ್ತು. ಅಪ್ಪ ನಿಂತ್ಕೊಂಡು ನೋಡಿದ್ರು, ಇಲ್ಲಾಂದರೆ ಸಿಗ್ತಿರ್ಲಿಲ್ಲ ನಮಗೆ. ಎಲ್ಲರೂ ಕಿರ್ಚ್ಕೋತಾ ಇದ್ದಾರೆ, ಫುಲ್ ಚೆನ್ನಾಗಿದೆ ಅನಿಸ್ತಾ ಇದೆ. ಎಷ್ಟು ಜನ ಕಿರ್ಚ್ಕೋತಿದ್ದಾರೆ ಹಿಂಗೆ.
ಅಪ್ಪನೂ ಕಿರ್ಚ್ಕೊತಿದ್ದ.
ಎಷ್ಟು ಕಿರ್ಚೋದಿದ್ದ.
ಹರ್ಷಿ ನೋಡುವ. I am not scared, I am not scary pants. ಎಲ್ಲ ಕಿರ್ಚ್ತಿದ್ದು. ಈ ಬ್ಯಾಗ್ ಕೊಟ್ಟಿಗೆ ಅಂದ್ಬಿಡಕ್ಕಾಯ್ತು ಅಪ್ಪ.
ಬ್ಯಾಗ್ ಕೊಟ್ಟಕ್ಕೆ ಬರಬೇಕು.
ಇವಾಗ ಸರಿ ಮಾಡಿ ಜಿಪ್ ಹಾಕಿಟ್ಕೊ. ಯಾರು ಎಷ್ಟು ಬೇಕೋ ಅಷ್ಟು ಕಿರ್ಚ್ಕೊಬಿಡಿ ಎಲ್ಲರೂ.
ಹೇಗೆ?
ಮಜಾ ಆಗ್ತದೆ, ಕಿರ್ಚಿದ್ರೇನೆ ಮಜಾ ಆಗ್ತದೆ.
ಹಂಗಾರೆ ನೀನು ಕಿರ್ಚ.
ಅಲ್ಲ, ಕಿರ್ಚಿ ನೋಡ್ರೆ ಅದಕ್ಕೆ.
ಅಪ್ಪಂಗೆ ಇನ್ನೂ ಎದುರುಗತ್ತೆ.
ಹೆಂಗಿತ್ತು?
ನನಗೆ ಸ್ಟಾರ್ ವಾರ್ಸ್.
ಆ ಗೇಮ್ ಇದ್ದಿದ್ದಲ್ಲ, ಗೇಮ್ ಅಲ್ಲ, ನಂಗೆ ಅಷ್ಟು ಸ್ಟಾರ್ ವಾರ್ಸ್ ಬಗ್ಗೆ ಗೊತ್ತಿಲ್ಲ.
ಬಿಡ್ತಿದ್ದೆ ನಾನು.
ಹಾಂ, ಎಲ್ಲೇ ಗೊತ್ತಿರ್ತಲ್ಲ, ಮಜಾ ಆಗ್ತಾಳೆ.
ನಂಗೆ ಅದು ಒಳಗೋಗಿ ಗೊತ್ತಲ್ಲ ಅವಾಗ ಎಷ್ಟೋ.
ಅದಲ್ಲ, ಇದು ಗೊತ್ತಿರ್ತೋಳು. ಹೊರಗಡೆ ಒಂದು ವ್ಯೂ ಇತ್ತಲ್ಲ, ಹೋಗ್ಬೋದಳು.
ನಮ್ಮ ಲಕ್ ಇವತ್ತು ತುಂಬಾ ಖರಾಬಾಗಿದೆ ಮಾತ್ರ. ಈ ಗೇಮಿಗೆ ಅಂತಲೇ ಮತ್ತೆ ಮತ್ತೆ ಬರೋದು, ನಾವು ಬಂದಂಗಿದೆ ಸ್ಟಾಪ್ ಆಗೋದು. ಈಗ ಒಂದು ತಾಸಲ್ಲಿ ಒಳಗಡೆ ಕೂತ್ಕೊಂಡು ವಾಪಸ್ ಬಂದ್ವಿ, ಸಾಕು ಅಂತ ಬಂದ್ವಿ. ಇನ್ನು ಅವರು ಸರಿ ಮಾಡಿ ಇನ್ನು ಅದು ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ಬೇರೆ ಯಾವುದು ಆಡೋಕ್ಕಾಗಲ್ಲ ಅಂತ ಬಂದ್ವಿ. ನೋಡೋಣ, ನಾವು ಬಂದಮೇಲೆ ಮತ್ತೆ ಸರಿ ಆಗುತ್ತೆ ಅಂತ.
ಈಗಾಗಲೇ ಒಂದು ವ್ಲಾಗ್ ನೋಡಿರ್ತೀರ ಡಿಸ್ನಿ ಲ್ಯಾಂಡಲ್ಲಿ. ಇವಾಗ ಇನ್ನೊಂದು ವ್ಲಾಗನ್ನು ಹಾಕ್ತಾ ಇದ್ವಿ. ಇವಾಗ ನಾವು ವಿಲೇಜ್ ಸೈಡ್ ಹೋಗ್ತಾ ಇದ್ದೀವಿ. ಸೊ ಅದ್ರ ನೋಡೋಕ್ಕಿಂತ ಮುಂಚೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಮುಂದೆ ಹೋಗೋಣ. ಡಿಸ್ನಿ ಲ್ಯಾಂಡಿಗೆ ತುಂಬಾ ಜನ ಬರ್ತಾರೆ. ನಾರ್ಮಲ್ ಡೇಸಲ್ಲೇ 1 ಲ್ಯಾಕ್ ಪೀಪಲ್ ಇರ್ತಾರಂತೆ ಅಲ್ಲಿ ಹೇಳ್ತಾ ಇದ್ದರು. ಸೊ it's always crowded ಇಲ್ಲಿ.
ಯಾವ ಗೇಮ್ ನೀವು ಹೋದರೂ ಕೂಡ ತುಂಬಾ ದೊಡ್ಡ ರಶ್ ಇರುತ್ತೆ, ಕ್ಯೂನೇ ಕ್ಯೂ ಇರುತ್ತೆ. ಸೊ ನಿಮಗೆ ಅದರಲ್ಲೇ ಅರ್ಧ ಗಂಟೆ ಟೈಮ್ ಆಗಿಬಿಡುತ್ತೆ. ಒಂದು ಯಾವ್ದಾದ್ರು ರೈಡ್ ಮಾಡಬೇಕು ಅಂದರೆ ಬೇಗ ಸಿಗಲ್ಲ. ಮತ್ತು ಟೆಕ್ನಿಕಲ್ ಇಶ್ಯೂಸ್ ಅದು ಇದು ಆಗ್ತಿರತ್ತೆ ನಿಮ್ಗೆ ಏನಾದ್ರು ಸ್ಪೀಡಿಂಗ್ ಗೇಮ್ಸ್ ಎಲ್ಲ ಆದರೆ. ಇಲ್ಲಿ ಎಲ್ಲ ಕಡೆ ನಿಮಗೆ ಅಲಾದಿನ್ ಸೆಟ್ ಥರನೇ ಕಾಣಿಸುತ್ತೆ. ಎಲ್ಲ ಮಣ್ಣಿನ ಮನೆ ಟೈಪ್ ಇದೆ, ಆಮೇಲೆ ಹಂಚೆಲ್ಲ ಹುಲ್ಲಿಂದ ಮಾಡಿರೋ ಥರ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ ನೋಡೋದಕ್ಕೆ. ಇಲ್ಲಿ ಶಾಪ್ಸ್ಗಳಿದು ವಿಲೇಜ್ ಸೈಡ್ ಅಂದರೆ ಫುಲ್ ನಿಮಗೆ ಕೆಫೆ, ಶಾಪ್ಸ್, ರೆಸ್ಟೋರೆಂಟ್ ಇದು ಸಿಗತ್ತೆ. ಆನಂತರ ಈ ಜಾಗ ತುಂಬಾ ಇಷ್ಟ ಆಯಿತು ನಮಗೆ. ಇಲ್ಲಿ ಫೋಟೋ ಎಲ್ಲ ತೊಗೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ. ಆ ಕಡೆ ಮತ್ತೆ ನೋಡ್ಬೋದು, ಫುಲ್ ಹುಲ್ಲಿಂದ ಮಾಡಿರೋ ಹಂಚು ಥರ ಇದೆ. ಇಲ್ಲಿ ಒಂದು ಚಿಕ್ಕ ಬ್ರಿಡ್ಜ್ ಇದೆ. ಆನಂತರ ಆ ಕಡೆ ಸೈಡ್ ಕೂತ್ಕೊಂಡು ತಿನ್ಬೋದು, ಆ ಥರ ಮಾಡಿದ್ದಾರೆ. ಈ ಕಡೆ ನೀರು, ಲೇಕ್ಸ್ ಇದೆ, ಲೇಕ್ ಇದೆ. ತುಂಬಾ ಚೆನ್ನಾಗಿದೆ ಮಾತ್ರ ಈ ವಿಲೇಜ್ ಸೈಡ್, ವಿಲೇಜ್ ಥರನೇ ಇದೆ. ಅದು ಡಿಸ್ನಿ ವಿಲೇಜ್ ಬೇರೆ, ಇನ್ನೂ ಒಂಥರ ಚೆನ್ನಾಗಿರತ್ತೆ. ನಾವು ಹಾಗೆ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ಹೋಗುವಾಗ ಒಂದು ಬ್ರಿಡ್ಜ್ ಥರ ಕಾಣಿಸ್ತು. ಅಲ್ಲಿ ಮೇಲ್ಗಡೆ ಅಡ್ವೆಂಚರ್ ಐಲ್ ಅಂತ ಬರ್ಕೊಂಡಿತ್ತು. ಸೊ ನಾವು ಅಲ್ಲಿ ಹೋದ್ವಿ. ಅಲ್ಲೇ ಮುಂದೆ ಪೈರೇಟ್ ಶಿಪ್ ಕೂಡ ಇತ್ತು. ಸೊ ಅದು ಒಂಥರ ಅಟ್ರಾಕ್ಟಿವ್ ಥರ ಇತ್ತು. ಅಲ್ಲಿ ಮುಂದೆ ನಮಗೆ ಫೋಟೋ ತೊಗೊಳೋದಕ್ಕಾಗಲಿ ನೋಡೋದಕ್ಕೆ ಒಂಥರ ಡಿಸ್ನಿ ಮೂವಿ ಒಳಗೆ ಹೋದಂಗೆ ಆಗಿತ್ತು ನಮಗೆ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಪಕ್ಕದಲ್ಲೆಲ್ಲ ವೈಟ್ ಸ್ಯಾಂಡ್ ಹಾಕಿದರು, ಐಲ್ಯಾಂಡ್ ಫೀಲಿಂಗ್ ಕೊಡೋ ಥರ ಇತ್ತು ಅಲ್ಲಿ. ಹಾಗೆ ನಾವು ಮುಂದೆ ಹೋಗ್ತಾ ಹೋಗ್ತಾ ಹೋದ್ವಿ, ಏನಾದರೂ ಬೇರೆ ಏನಾದರೂ ಕಾಣಿಸುತ್ತಾ, ಏನಾದರೂ ಫನ್ ಟೈಪ್ ಅಂತ. ಆಮೇಲೆ ಇಲ್ಲೊಂದು ಕೇವ್ ಥರ ಕಾಣಿಸ್ತು. ಏನು ಅಂತ ನೋಡೋಕೆ ಹೋದರೆ ಅಲ್ಲಿ ಒಳಗಡೆ ರೆಸ್ಟೋರೆಂಟ್ ಇದೆ ಕೇವ್ ಒಳಗೆ. ತುಂಬಾ ಚೆನ್ನಾಗಿದೆ. ಒಳಗೆ ಹೋಗೋಕ್ಕೆ ಹೋಗಲಿಲ್ಲ ನಾವು, ಹೊರಗೆ ನೋಡ್ಕೊಬಂದ್ವಿ. ನಮಗಿನ್ನೂ ಅಂತ ಹಸುವಾಗಿರಲಿಲ್ಲ, ಊಟ ಟೈಮು ಏನಾಗಿರಲಿಲ್ಲ. ಸೊ ನಾವು ಎಷ್ಟಾಗುತ್ತೋ ಅಷ್ಟು ಓಡಾಡಬೇಕು ಅನ್ನೋದೇ ನಮ್ಮ ಮೈಂಡಲ್ಲಿತ್ತು. ಯಾಕೆಂದರೆ ತುಂಬ ದೊಡ್ಡದಾಗಿದೆ ಡಿಸ್ನಿ ಪಾರ್ಕ್, ಆದಷ್ಟಕ್ಕಾದರೂ ಕವರ್ ಮಾಡೋಣ ಅಂತ. ಎಷ್ಟೊಂದು ಜನ ಇಲ್ಲಿ ಡಿಸ್ನಿಲೇ ರೂಮ್ಸ್ ಬುಕ್ ಮಾಡಿಕೊಂಡು ಒಂದು ವಾರಕ್ಕೆ ಹಿಂಗೆಲ್ಲ ಉಳ್ಕೊಳ್ಳೋಕೆ ಬರ್ತಾರೆ, 3-4 ಡೇಸ್. ಸೊ that ಎಲ್ಲದನ್ನೂ ಕೂಡ ಅವರು ಆಲ್ಮೋಸ್ಟ್ ನೋಡ್ಕೊಂಡು ಹೋಗ್ಬೋದು, ಕವರ್ ಮಾಡಿಬಿಟ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಅಂತ. ಅಷ್ಟು ದೊಡ್ಡದಾಗಿದೆ ಇಲ್ಲಿ. ಇವಾಗ ನಾವು ಒಂದು ಕಡೆ ಬಂದ್ವಿ, ಪೈರೇಟ್ಸ್ ಇದು ಅಂತ. ಅಲ್ಲಿ ಒಂದು ರೈಡ್ ಇದೆ. ನಾನು ಅಮ್ಮಂಗೆ ಹೇಳಿದೆ, ಅಮ್ಮ ಒಪ್ಕೊಳ್ತಾ ಇರಲಿಲ್ಲ. ಅದು ಹೇಗಿದೆ ಅಂತ ನೋಡ್ಕೊಬನ್ನಿ.
ಖುಷಿ ನಾನು ಇಲ್ಲಿ ಓಡಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಸ್ಬೆಂಡ್ ಮತ್ತು ಆರುಷಿ ಹಿಂದೆ ಕೂತ್ಕೊಂಡ್ರು, ಸುಸ್ತಾಗೋಯ್ತು ಅಂತೇಳಿ.
ಇನ್ನೊಂದು ಕಡೆ ಬಕ್ರಾಗಕ್ಕೆ ಅಂತ ಬಂದಿದ್ವಿ.
ತುಂಬ ಜನ ಬಂದ್ರು ಅಂತೇಳಿ ನಾವು ಬಂದಿದ್ದೀವಿ. ಇಲ್ಲಿ ಏನಾಗ್ತಿದೆ ಏನು ಯಾರಿಗೂ ಗೊತ್ತಾಗ್ತಿಲ್ಲ.
ಎಲ್ಲ ಒಂದಿಷ್ಟು ಜನ ಬಂದ್ರು ಅಂತೇಳಿ ಅವ್ರ ಹಿಂದೆ ನಾವು ಬಂದಿದ್ದೀವಿ. ಆಗ್ಲೇ ಒಂದು ನೋಡಿ ಅಲ್ಲೆಷ್ಟು ಜನ ನಿಂತಿದ್ದಾರೆ. ಏನಿದೆ ಅಂತ ಮಾತ್ರ ನಿಜ ಗೊತ್ತಿಲ್ಲ, ಯಾರು ಕೇಳಿದ್ರು ಯಾರಿಗೂ ಗೊತ್ತಿಲ್ಲ.
ಎಲ್ಲ ಗುಹೆ ಒಳಗೆ ಹೋಗ್ತಿದ್ದಾರೆ. ನಾವು ಸುಮ್ಮನೆ ನಾನು ಮತ್ತೆ ಅಮ್ಮ ಕಮೆಂಟ್ರಿ ಕೊಟ್ಕೊಂಡು ನಿಂತಿದ್ದೀವಿ ಇಲ್ಲಿ. ಮೋಸ್ಟ್ಲಿ ಟ್ರೈನ್, ಅದು ಪೈರೇಟ್ಸ್ದೆಲ್ಲ ಟ್ರೈನ್ ಇರ್ತಲ್ಲ, ಅದ್ರಲ್ಲಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ತೇವೆ. ಇಷ್ಟೊತ್ತು ವೇಟ್ ಮಾಡಿದ್ದು ಅದಕ್ಕೆ.
ಕಲ್ಲಿಂದು ಬಿಲ್ಡಿಂಗ್ ಇದ್ದಂಗೆ ಇತ್ತಪ್ಪ ನೋಡಿದ್ರೆ.
ಏ, ಇದೆಲ್ಲ ಪೈರೇಟ್ ಥೀಮ್ ಇಲ್ಲ. ಏ, ಇದ್ರಲ್ಲೂ ಬಕ್ರ ಆದ್ರೂ ಅಷ್ಟೇ ಮತ್ತೆ. What is this?
ಇಲ್ಲಿ ಹೆದರ್ಸಿದ್ರೆ ಸಾಯ್ಲಿ.
ಇಲ್ಲೆಂತ ಹೆದರ್ಸಲ್ಲ ಹೇಳ, ಎಂತ ಇದ್ದು ಇಲ್ಲಿ?
ರಾಶಿ ಜನ ಅಂತೂ ಇದ್ರು.
ಆಮೇಲೆ ಚೇನ್ ಇದ್ದು ನೀನು ಕಟ್ಟಾಕನಿ. ಎಂತ ತಡಿ ಮುಟ್ಟ ನೋಡು. ನಿಜೋದಲ್ಲೇ?
ಹೌದು, ಕಬ್ಬಣದ್ದು ಇದು. ಲಾಟಿನ್ಗಳೆಲ್ಲ ಇಟ್ಟಿದ್ದ ಹಳೆ ಕಾಲದ್ದು.
ಹಾ,
ಕಡೆ ದೀಪ.
ಇದೆಲ್ಲ ನಿಜವಾದ ಕಲ್ಲು ಇದೆಲ್ಲ. ಇಲ್ಲಿ ನಿಜ ನಾವು ಯಾವುದೋ ಪೈರೇಟ್ ಇದು ಗುಹೆಗೆ ಬಂದಂಗೆ ಅನಿಸ್ತಾ ಇದೆ.
ಪೈಟ್ರ ಮನೆ ಕಟ್ಟಿದ್ದು.
ಹೂ ಹಾ ಹಾ ಹಾ.
ಕೆಳಗಡೆ ಎಲ್ಲ ಹುಲ್ಲು, ಗೋಡೆ ಎಲ್ಲ ಕಲ್ಲು.
ಓ, ರೈಡ್ ಇದ್ದು, ರೈಡ್ ಇದ್ದು.
ಮಸ್ತ್ ಈಗ ನೋಡು, ಒಳ್ಳೆ ಏರಿಯಾ ಸಿಕ್ಕತ್ತೆ ಈಗ.
ನೋಡು, ಹಿಡಿದ್ರೆ ದೊಡ್ಡ ಮೀನೇ ಹಿಡಿಯಾಳ ಥರ.
ಇಂಥ ಇಂಥ ಭರ್ಜರಿ ಜಾಗದಲ್ಲಿ ಸಿಕ್.
ಓ, ಇದು ಮಸ್ತ್ ಇದು ಮಾತ್ರ.
ನೀ ಪೊಪ್ಲೆ ರೆಡಿ ಇದಿಲ್ಲ ನೋಡು.
ಬಟ್ ಇಲ್ಲಿ ರೈಡಿಗೆ ಕರ್ಕೊಂಬಂದದ್ದು ಯಾರು?
ಈಗ ಆದ್ರೆ ಈ ಜಾಗಕ್ಕೆ ಫಸ್ಟ್ ಕರ್ಕೊಂಡ್ರ ಏನ್ ಚಂದ ಇದ್ದೆ ಮಾತ್ರ, ಒಳ್ಳೆ ಸ್ವರ್ಗಕ್ಕೆ ಹೋದಂಗ ಒಂಥರ
ಈ ಬೆಳಕು ಲೈಟಿಂಗ್ಸ್ ನೋಡಿ ಮಾತ್ರ ಎಸ್ಥೆಟಿಕ್ ಫೀಲ್ ಬರ್ತಿದೆ. ಎಲ್ಲ ಮಿಸ್ ಮಾಡಿ.
ರಾಶಿ ರಾಶಿ ಎಂಜಾಯ್ ಮಾಡೋದು.
ಓ ನೈಸ್. ಇದ್ರಲ್ಲಿ ಅದಕ್ಕೆ ಸ್ಕೇರಿ ಇದ್ದು ಅಂದ್ವ ನಾವು ಒಳಗಿಂತ ಮಾಡ್ತ್ವ ಏನೋ.
ಅದಕ್ಕೆ ಇನ್ನೊಂದು ಈ ಜನ ಬಂದದ್ದು ಎಂತಕ್ ಬಂದಳ ಆಗೋದು ಯಾರಿಗೂ ಗೊತ್ತಾಯ್ತ ನಾವು.
ಯಾವತ್ತು ರಾತ್ರಿ ಚಲೋ ಇದ್ರಾಗ ಜನ ಜಾಸ್ತಿ ಇರ್ತಾರೆ. ನಾವು ಫಸ್ಟ್ ಟೈಮ್ ಆಗಿದ್ದಕ್ಕೆ ಅಷ್ಟು ಗೊತ್ತಾಗ್ತಿಲ್ಲ.
ಹೌದು, ಮತ್ತೆ ಒಂಥರ ಚಂದ ಇದೆ ನೋಡಿ ಈ ಪ್ಲೇಸ್. ಫುಲ್ ಕಲ್ಲಿನ ಬಿಲ್ಡಿಂಗು, ಕೆಳಗಡೆ ಎಲ್ಲ ವುಡ್, ಮೇಲೆಲ್ಲ ದಪ್ಪ ದಪ್ಪ ನೋಡಿ ಎಷ್ಟಿದು ಒಂಥರ ವುಡ್, ಹಳೆ ಕಾಲದ ಬಿಲ್ಡಿಂಗ್, ಸಿಕ್ಕಾಪಟ್ಟೆ ಹಳೆ ಕಾಲದ ಬಿಲ್ಡಿಂಗ್ ಇದು. ಒಂಥರ ಮಜಾ ಇದ್ದು ಡಿಫ್ರೆಂಟ್ ಆಗಿದ್ದು ಮಾತ್ರ.
ಕೂಡ ಪೈರೇಟ್ ಥೀಮ್ ಡ್ರೆಸ್ಗಳೇ ಹಾಕ್ಕೊಂಡಿದ್ರು ಎಲ್ಲ ಕಳ್ಸೋರ್ ಥರ. ತುಂಬಾ ಜನ ಇದ್ದರು ಇಲ್ಲಿ. ಯಾವ ಥರ ಬಿಡ್ತಾಯಿದ್ರು ಅಂದರೆ ಕೇಳ್ತಾಯಿದ್ರು ಫಸ್ಟ್ ಫ್ಯಾಮ್ಲೀಲಿ ಎಷ್ಟು ಜನ ಇದ್ದಾರೆ ಅಂತ, ಸೊ that family ಮೆಂಬರ್ಸೇ ಒಟ್ಟಿಗೆ ಕೂತ್ಕೋಬೋದು ಅಂತ. ಎಲ್ಲ ಕಡೆ ಲ್ಯಾಂಟನ್ ಹಾಕಿಟ್ಟಿದ್ರು. Full water sound, water rushing sounds ಇತ್ತು. ಇವಾಗ ನಾವೆಲ್ಲ ಕೂತಿದ್ದೀವಿ.
ಸೆಲ್ಫಿ.
ಫೈನಲಿ ನೋಡಿ ಒಂದು ಇದಕ್ಕಾದ್ರೂ ಬಂದ್ವಿ. ತುಂಬಾ ಚೆನ್ನಾಗಿದೆ, ಆದ್ರೆ ಬಂದಿದ್ದೆ ಒಂದು ತುಂಬಾ ಚೆನ್ನಾಗಿದೆ. ನೋಡ್ಬೇಕೀಗ ಹೇಗಿರತ್ತೆ ಅಂತ ಹೇಳಿ ಕೂತ್ಕೊಂಡಿದೀವಿ. ಹೆಂಗಿದೆ ಖುಷಿ?
ಆಲ್ ಸೆಟ್. ರಾಶಿ ಚಲೋ ಇತ್ತು. ನಿನ್ ಮುಖನೇ ಇದಾಗ ಅಲ್ಲೇ ದೂರ. All set.
ತುಂಬಾ ಚೆನ್ನಾಗಿದೆ ಮಾತ್ರ. ಸ್ಟಾರ್ಟ್
ಡೇ ಟೈಮಲ್ಲಿ ಎಂತ ಚಂದ ಇರುತ್ತೆ, ಕತ್ಲೆಲ್ಲ ಚಂದ ಕಾಣುತ್ತೆ. ಇಲ್ಲಿ ಮಾಡೋದು ಕತ್ಲೆ, ಹೊರಗೆ ಲೈಟ್ ಇದ್ದು. ಹಂಗ 5:30 ಒಳಗಾದ್ರೆ ಹೊರಗೋಗ. ಸೆಲ್ಫಿ.
ಬೀಟ್ಸ್ ಜೋರಾಗಿ ಹೊಡ್ಕೊಳ್ತಾ ಇರುವಂಥ ಸೌಂಡ್ಸ್ ಹಾಕಿಟ್ಟಿದ್ರು. ಆ ನಂತರ ಪೈರೇಟ್ ಹಿಂದ್ಗಡೆಯಿಂದ ಜೋರು ಜೋರಾಗಿ ನಗ್ತಾ ಮಾತಾಡ್ತಿರೋ ವಾಯ್ಸ್ ರೆಕಾರ್ಡಿಂಗ್ ಎಲ್ಲ ಹಾಕಿಟ್ಟಿದ್ರು. ಸೊ ಸ್ವಲ್ಪ ಭಯ ಬರೋ ಥರ ಆಗಲಿ ಅಂತ. ಫುಲ್ ಕತ್ಲೆ, ಏನೂ ಕಾಣಲ್ಲ ನಿಮಗೆ, ಆ ಥರ ಹಾಕ್ಕೊಂಡಿತ್ತು. ವಿಡಿಯೋದಲ್ಲೂ ಅಷ್ಟೇನು ಕಾಣಿಸ್ತಾ ಇರಲ್ಲ ನಿಮಗೆ. ಇಲ್ಲೆಲ್ಲ ಲೈಟ್ ಇರಲಿಲ್ಲ. ಸ್ಟಾರ್ಟಿಂಗ್ ಹಿಂಗೆ ಹೋಗುವಾಗ ಜಸ್ಟ್ ನೀರಿತ್ತು, ನೀರು ಮತ್ತು ಅಕ್ಕಪಕ್ಕ ಎಲ್ಲ ಕತ್ಲೆ.
ಅಲ್ಲಿ ಪೈರೇಟ್ ಇದ್ದ ನೋಡು.
ಪಕ್ಕದಲ್ಲಿ ಡೈನಿಂಗ್ ಕೂಡ ಇತ್ತು, ರೆಸ್ಟೋರೆಂಟ್ ಇತ್ತು ಅಲ್ಲೇ. ಈ ಕ್ಯಾರಬಿಯನ್ ಪೈರೇಟ್ಸ್ ಇದ್ರ ಥೀಮಲ್ಲಿರೋ ರೆಸ್ಟೋರೆಂಟೇ, ಬೇಕಾದವ್ರು ಹೋಗ್ಬೋದು. ಅಲ್ಲಿ ಅವ್ರು ಊಟ ಮಾಡ್ತಿರುವಾಗ ನಮಗೆ ಕಾಣಿಸುತ್ತೆ, ಅಲ್ಲಿ ನೀರು ಸೈಡಲ್ಲೇ ಕುತ್ಕೊಂಡು ಮಾಡ್ತಾರೆ.
ಅಲ್ಲಿ ನೋಡು, ಬೆಕ್ಕೆಲ್ಲ ಅಲ್ಲಿ ಕಾಪಾಡಲ್ಲ ಹೇಳಿ ನಿಂತ್ಕೊಂಡಿದ್ದ ನೋಡು.
ಒಳ್ಳೆ ವ್ಯೂ ಮಾತ್ರ. ಫುಲ್ ಎಲ್ಲ ನಾವುಗಳೆಲ್ಲ ಹೋಗ್ತಾ ಇರ್ತೀವಿ, ಅವ್ರು ಊಟ ಮಾಡ್ತಾ ಇರ್ತಾರೆ.
ಎಲ್ಲ ಬಿದ್ದೋಗ್ತಿದ್ದ ನೀರಲ್ಲಿ.
ಚೆನ್ನಾಗಿದೆ. ಎಲ್ಲರೂ ಕೂಡ ಅಲ್ಲಿ ಸ್ಟಾಫ್ ಕೂಡ ಅಲ್ಲಿ ಕಸ್ಟಮರ್ಸಿಗೆ ವೇಟರ್ಸ್ ತಂದು ಕೊಡ್ತಾರಲ್ಲ ಊಟ, ಅವರೆಲ್ಲರೂ ಕೂಡ ಪೈರೇಟ್ ಥರನೇ ಡ್ರೆಸ್ಅಪ್ ಮಾಡ್ಕೊಂಡಿದ್ರು.
ಅಲ್ಲಿ ಪೈರೇಟ್ ಇದ್ದ ಒಬ್ಬ.
ಅದನ್ನು ನೀಟಾಗಿ ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ತುಂಬಾ ಚೆನ್ನಾಗಿತ್ತು ಮಾತ್ರ ಅಲ್ಲಿ ಕ್ರಿಯೇಟಿವಿಟಿ ಎಲ್ಲ.
ಓ ಮೈ ಗಾಡ್. ಓ ಓ ಓಯ್.
Encore une cornue. Ils envoient
ಹಾ. ರಾಣಿ ಅಲ್ಲ.
Parle-toi, canaille. Où est le trésor?
ಇವನ್ನೆಲ್ಲ ನೀರೊಳಗೆ ಮುಳುಗಿಸ್ತಿದ್ದು, ಕಾಸು ಕೊಡ್ತಿದ್ದಲ್ಲ.
Des perles et des diamants. Montre-leur la marchandise. Et maintenant, tas de fripouilles.
Oh, die Frau, die Schiffe.
T'écouteras, capitaine Jack Sparrow, quand il saura que je suis le seul à avoir mis la main sur le pactole.
ಇಲ್ಲಿ ಪೈರೇಟ್ಸ್ ಮೆನ್ಗಳೆಲ್ಲ ಯಾವ ಥರ ಇದ್ದರು ಅವಾಗ, ಯಾವ ಥರ ಫೈಟಿಂಗ್, ಸ್ವಾರ್ಡ್ ಪ್ರಾಕ್ಟೀಸಿಂಗ್ ಯಾವ ಥರ ಮಾಡ್ತಾಯಿದ್ರು, ಕಳ್ತನ ಹೆಂಗೆ ಮಾಡ್ತಿದ್ರು, ಆ್ಯನಿಮಲ್ಸನ್ನು ಯಾವ ಥರ ಕಟ್ಟಾಕ್ತಿದ್ರು, ಜನರಿಗೆ ಯಾವ ಥರ ತೊಂದರೆ ಕೊಡ್ತಿದ್ರು, ಎಲ್ಲದೂ ಕೂಡ ತೋರಿಸಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಅವರೆಲ್ಲ ಫುಲ್ ನಗ್ತಾ ನಗ್ತಾ ಫುಲ್ ವೈನೆಲ್ಲ ಕುಡಿತಾ ಇದ್ದಾರೆ. ಆ್ಯಂಡ್ ಆ ಚಿಕ್ಕ ಚಿಕ್ಕ ಬಾಕ್ಸ್ಗಳು ಅದೆಲ್ಲ ತುಂಬಾ ಡೀಟೇಲಿಂಗ್ ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಮನೆಗೆ ಬೆಂಕಿ ಹಾಕಿದ್ದಾರೆ. ಬೆಂಕಿ ಹಾಕ್ಬಿಟ್ಟು ಹೊರಗಡೆ ನಿಂತ್ಕೊಂಡು ನಗ್ತಿದ್ದಾರೆ ಎಲ್ಲರೂ ಕೂಡ, ಪೈರೇಟ್ ಮೆನ್ಗಳೆಲ್ಲ. ಆಮೇಲೆ ಇನ್ನೊಬ್ಬ ಇಲ್ಲಿ ದುಡ್ಡೆಲ್ಲ ತಂದ್ಕೊಂಡು ನಗ್ತಾ ಇದ್ದಾನೆ ಫುಲ್ ಮನೆಯಿಂದ ಕಳ್ತನ ಮಾಡಿ. ಇದೊಂಥರ ಸ್ಕಿಟ್ ಟೈಪೇ ಇತ್ತು ಇಲ್ಲೆಲ್ಲ. ಒಂದೊಂದು ಕೂಡ ಒಂದೊಂದು ಕತೆಗಳು ಹೇಳ್ತಾ ಇತ್ತು, ಯಾವ ಥರ ಪೈರೇಟ್ ತೊಂದರೆ ಕೊಡ್ತಾ ಇದ್ದ ಅಂತ. ಅವನ ಮೆನ್ಗಳೆಲ್ಲ ಇಲ್ಲಿ ಕೂತ್ಕೊಂಡು ಫುಲ್ ಎಂಜಾಯ್ ಮಾಡ್ತಾಯಿದ್ರು, ಎಷ್ಟು ತೊಂದರೆ ಕೊಡ್ತಿದ್ರು ಬೇರೆಯವ್ರಿಗೆ, ಎಲ್ಲ ಕಡೆ ಬೆಂಕಿ ಹಾಕಿ ಇದು ಮಾಡ್ತಿದ್ರು. ನಮ್ಗೆ ಅಲ್ಲಲ್ಲಿ ಒಂದು 2-3 ಸೈಡ್ಸ್ ಫುಲ್ ಡೌನ್ಫಾಲ್ ಇತ್ತು ಮಾತ್ರ, ಫುಲ್ ಮೇಲಿಂದ ಕೆಳಗೆ ಝುಯ್ ಅಂತ ಹೋಗೋದು ಸಡನ್ನಾಗಿರ್ತಿತ್ತು, ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ನಾವು ಹಿಂದ್ಗಡೆ ಸೀಟಲ್ಲಿ ಇರೋದ್ರಿಂದ ನಮಗೆ ಅಲ್ಲಿ ಕೆಳಗೆ ಬರ್ತಿದ್ದಂಗೆ ಗೊತ್ತಾಗ್ತಿರ್ಲಿಲ್ಲ, ಕತ್ತಲೆ ಬೇರೆ ಇರ್ತಿತ್ತು. ಒಂಥರ ಚೆನ್ನಾಗಿರ್ತಿತ್ತು ಸಡನ್ನಾಗಿ ಇದಾಗೋದು.
ಇಲ್ಲಿ ಕೋಳಿ.
ವಲ್ಚರ್. ಮತ್ತೆ ಹಂಗಿದೆ. ಓ, ಪೈರೇಟ್ ಇಲ್ಲಿ ಎಂಜಾಯ್ ಮಾಡ್ತಿದ್ರು.
J'accepte humblement ce magnifique trésor. En récompense.
ನೋಡಿ, ಇಲ್ಲೆಲ್ಲ ಸತ್ತೋದವ್ರದ್ದೆಲ್ಲ
Je porte un toast à de mes nombreux camarades perdus en mer.
ಹಿಂದ್ಗಡೆ ಇದು ಬಂದು
Mes amis, drink up, me hearties, yo ho. Rascals and hearties, yo ho. The devils in black she really mayonnaise. Drink up, me hearties, yo ho.
ಆ ಸ್ಕೆಲಿಟನ್ ನೋಡಿ, ನೀರು ಕುಡಿತಾ ಇದೆ. ಮುಗೀತು ನಮ್ಮ ರೈಡ್.
ಎಳಿಯೋದೇ ಇಲ್ಲ. ತುಂಬಾನೇ ಎಂಜಾಯ್ ಮಾಡಿದ್ವಿ ಮಾತ್ರ, ಸಖತ್ತಾಗಿತ್ತು. ಮುಗಿದೋಯ್ತು ಅಂತ ಬೇಜಾರಾಗ್ತಿದೆ ಇವಾಗ.
ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಟ್ ನೆಕ್ಸ್ಟ್ ಡಿಸ್ನಿ ವ್ಲಾಗಲ್ಲಿ ನಿಮಗೆ night castle, Disney castle fire and light show ನೋಡ್ಬೋದು. ಸೊ ಕಾಯ್ತಾ ಇರಿ. ಬಾಯ್ ಬಾಯ್.